ಮಂಡ್ಯ ತಾಲೂಕಿನ ಕೆರಗೋಡು ಹೋಬಳಿಯ ಉಪ್ಪಾರ ಹಳ್ಳಿಕೇಶ್ವರ ಗ್ರಾಮದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಜೆಡಿಎಸ್ ಮುಖಂಡರು ಬಿರುಸಿನ ಪ್ರಚಾರ ನಡೆಸಿ ಮತಯಾಚಿಸಿದರು. ಕೆರಗೋಡು ಬಳಿ ಜಮಾವಣೆಗೊಂಡ ಕಾರ್ಯಕರ್ತರು ನಂತರ ಬೈಕ್ ಜಾಥಾ ನಡೆಸಿ ಮತಯಾಚಿಸಿದರು. ಜೆಡಿಎಸ್ ಮುಖಂಡರಾದ ಬಿಆರ್ ರಾಮಚಂದ್ರ ಮಾತನಾಡಿ, ಇಂದು ಕೆರಗೋಡು ಹೋಬಳಿಯ ನಾಲ್ಕು ಗ್ರಾಮ ಪಂಚಾಯಿತಿಯಲ್ಲಿ ಪ್ರಚಾರ ನಡೆಸಿದ್ದು, ಎಲ್ಲಾ ಗ್ರಾಮಗಳಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬೆಂಬಲ ನೀಡುತ್ತಿದ್ದಾರೆ ಎಂದರು.
ನಾವು ಸಿಟಿನಲ್ಲಿ ಒಂದು ಹತ್ತು ವಾರ್ಡ್ಗಳಲ್ಲಿ ಪ್ರಚಾರ ಸಭೆಗೆ ಚಾಲನೆ ಕೊಟ್ಟು ಪೂಜೆ ಮಾಡಿ ಶುರು ಮಾಡಿದ್ದೀವಿ. ಇವು ನಿನ್ನೆ ಎಲ್ಲ ಪಂಚಲಿಂಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿ ಕೆರಗೋಡು ಹೋಬಳಿಯ ನಾಲ್ಕು ಪಂಚಾಯಿತಿಗಳಲ್ಲಿ ಪ್ರತಿ ಗ್ರಾಮಕ್ಕೆ ತೆರಳಿ ನಮ್ಮ ಮತದಾರ ಬಂಧುಗಳನ್ನ ನಮ್ಮ ಮುಖಂಡರ ಜೊತೆಗೂಡಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆಗೂಡಿ ಒಗ್ಗಟ್ಟಾಗಿ ಚುನಾವಣೆ ಮಾಡಿಕೊಡ್ಬೇಕು ಅಂತೇಳಿ ಮತಯಾಚನೆ ಮಾಡಿದ್ವಿ. ಎಲ್ಲ ಕಡೆ ಒಳ್ಳೆ ನಮ್ಮ ಕೆರಗೋಡು ಹೋಬಳಿನಲ್ಲಿ ಒಳ್ಳೆ ರೆಸ್ಪಾನ್ಸಿಬಲ್ ಇದೆ, ಒಳ್ಳೆ ಜನ ನಮ್ಮ ಕೈ ಹಿಡಿದಿದ್ದಾರೆ. ಕುಮಾರಣ್ಣ ಅಂತೇಳಿ ಅವರು ಕುಮಾರಣ್ಣ ಕುಮಾರಣ್ಣ ಅಂತೇಳಿ ಪಕ್ಷಾತೀತವಾಗಿ ವೋಟ್ ಮಾಡಲಿಕ್ಕೆ ನಮ್ಮ ಎಲ್ಲ ಮತದಾರ ಬಂಧುಗಳು ರೆಡಿ ಇದ್ದಾರೆ. ನಾವು ಸುಧಾ ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರು, ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಜೊತೆಗೂಡಿ ಇವತ್ತು ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಕಾರ್ಯಕರ್ತರೇ ವಾಲಂಟ್ರಿಯಾಗಿ ಮನೆ ಮನೆಗೆ ಹೋಗಿ ಮತ ಕೇಳ್ತಾ ಇದ್ದಾರೆ. ನಾವು ಈ ಸರಿ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂ ಅತಿ ಹೆಚ್ಚು ಚುರುಕಿನ ಪ್ರಚಾರ ಮಾಡಿ ನಮ್ಮ ಮನ ಜನರ ಮನಸ್ಸನ್ನು ಗೆದ್ದು ನಮ್ಮ ಕುಮಾರಣ್ಣವರು ಮಾಡಿದಂಥ ಯೋಜನೆಗಳು, ಅವರು ರೈತರ ಸಾಲ ಮನ್ನಾ ಮಾಡೋದಾಗಲಿ, ಮಕ್ಕಳ ವೃದ್ಧಾಪ್ಯ ವೇತನ ಆಗಲಿ, ಮತ್ತು ಅಂಗವಿಕಲ ವೇತನ ಆಗ್ಬೋದು, ಭಾಗ್ಯಲಕ್ಷ್ಮಿ ಯೋಜನೆ ಆಗ್ಬೋದು, ಸುಮಾರು ಯೋಜನೆಗಳನ್ನ ಯಡಿಯೂರಪ್ಪಾಜಿ ಅವರು ಸೈಕಲ್ ವಿತರಣೆ ಮಾಡೋದಾಗ್ಬೋದು, ಸುಮಾರು ಯೋಜನೆಗಳನ್ನ ನಾವು ಜನಕ್ಕೆ ಮನದಟ್ಟು ಮಾಡಿ ನಾವು ಜನ ನಮ್ಮ ಏನು ಮತದಾರ ಬಂಧುಗಳ ಹತ್ರ ಮತವನ್ನು ಬೇ ಮತವನ್ನು ಕೇಳೋದ್ರ ಮುಖಾಂತರ ನಾವು ಕುಮಾರಣ್ಣ ಅತಿ ಅಂತರದಿಂದ ಗೆಲ್ಲಿಸಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನು ಪಟ್ಟಿದ್ದೀವಿ. ಭಾರಿ ಚುರುಕಾಗಿ ನಮ್ಮ ಪ್ರಚಾರ ನಡೀತಾ ಇದೆ. ಎಲ್ಲರೂ ಸಹ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು, ಎಲ್ಲ ಗೌರವಾನ್ವಿತ ಯಜಮಾನರುಗಳು ಸುಧಾ ನಮ್ಮ ಎಲ್ಲ ಈ ಪ್ರಚಾರಕ್ಕೆ ಸಹಕಾರ ಕೊಡ್ತಾಯಿದ್ದಾರೆ.
ಮನ್ಮುಲ್ ನಿರ್ದೇಶಕ ರಘುನಂದನ್ ಮಾತನಾಡಿ, ಲೋಕಸಭಾ ಕ್ಷೇತ್ರದಲ್ಲಿ ಮೈತ್ರಿ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಎರಡೂ ಪಕ್ಷಗಳು ಕೂಡ ಒಗ್ಗಟ್ಟಾಗಿ ಕೇಂದ್ರದಲ್ಲಿ ಮೋದಿ, ರಾಜ್ಯದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಕುಮಾರಸ್ವಾಮಿ ಬರಬೇಕು ಅಂತ ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದೇವೆ. ಮೂರು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲ್ಲುವಲ್ಲಿ ಯಾವುದೇ ಸಂಶಯವಿಲ್ಲ ಎಂದರು.
ಇವತ್ತು ಕಾಂಗ್ರೆಸ್ನವರು ಬಂಡವಾಳಶಾಹಿ ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದಿದ್ದಕ್ಕೆ ಒಪ್ಕೊಳ್ಬೇಕು ಅನ್ನೋದಕ್ಕೆ ಮಂಡ್ಯ ಜನತೆ ಯಾರೂ ಒಪ್ಪಲ್ಲ. ನೀವು ಯಾರನ್ನೇ ಒಬ್ಬ ವ್ಯಕ್ತಿ ನಾನು ಕರ್ಕೊಂಡು ಬಂದು ಲೋಕಸಭಾ ಕ್ಯಾಂಡಿಡೇಟ್ ಮಾಡ್ತಾ ಇದ್ದೀರಿ ಅಂತೇಳಿ ಮಹಾಲಕ್ಷ್ಮಿ ಲೇಔಟಲ್ಲಿ ಇರುವಂಥ ವ್ಯಕ್ತಿನ ಕರ್ಕೊಂಡು ಬಂದು ಮಂಡ್ಯ ಜಿಲ್ಲೆ ಕರ್ಕೊಂಡ್ಬಂದು ನಿಲ್ಲಿಸ್ಬಿಟ್ರೆ ನಾವು ಮಂಡ್ಯ ಜಿಲ್ಲೆ ಯಾರನ್ನೇ ಒಪ್ಪಲ್ಲ. ಕುಮಾರಣ್ಣ ಇವತ್ತು ಮನೆ ಮನೆ ಮಗ, ನಾವು ಆಲ್ರೆಡಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ. ಕುಮಾರಣ್ಣ ಇವತ್ತು ಮಂಡ್ಯ ಜಿಲ್ಲೆಯ ಒಬ್ಬ ಮಗನಾಗಿ ಇವತ್ತು ಕೆಲಸ ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ. ಹಾಗಾಗಿ ಇವತ್ತು ಇವತ್ತು ನಮ್ಮ ಮೈತ್ರಿ ಮಂಡ್ಯ ಜಿಲ್ಲೆಯಲ್ಲಿ, ಅದರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಮೈತ್ರಿ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಎರಡು ಪಕ್ಷದವರು ಕೂಡ ಒಗ್ಗಟ್ಟಾಗಿ ಇವತ್ತು ಕೇಂದ್ರದಲ್ಲಿ ಮೋದಿಜಿ ಅವರು ಬರಬೇಕು, ರಾಜ್ಯದಲ್ಲಿ ನಮ್ಮ ರಾ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಣ್ಣ ಬರಬೇಕು ಅಂತೇಳಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮೂರು ಲಕ್ಷ ಅಧಿಕ ಮತಗಳಿಂದ ನಾವು ಗೆಲ್ಲುವುದರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ. ಮೂರು ಲಕ್ಷ ಮೇಲ್ಪಟ್ಟು ನಾವು ಅಂತರದಲ್ಲಿ ನಾವು ಗೆಲ್ತೀವಿ ಅಂತ ಹೇಳ್ತೀವಿ.
ಮತ ಪ್ರಚಾರದ ವೇಳೆ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಬೃಹತ್ ಬೈಕ್ ರ್ಯಾಲಿ ನಡೆಸುವ ಮೂಲಕ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಅಮರಾವತಿ ಚಂದ್ರಶೇಖರ್, ತಿಮ್ಮೇಗೌಡ, ಬಿಜೆಪಿ ಮುಖಂಡ ಶಿವಕುಮಾರ್ ಆರಾಧ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.